ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಹಿಂದಿನ ವಿಡಿಯೋ ತರಗತಿಯಲ್ಲಿ ಒಂದನೇ ಸಮಸ್ಯೆಯನ್ನು ಬಿಡಿಸಿದ್ದೀವಿ. ಈಗ ನಾವು ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂಥೇಳಿ ಪ್ರಶ್ನೆ ಎರಡರಲ್ಲಿ ಬರುವಂಥ ಸಮಸ್ಯೆಯಾಗಿದೆ. ಓಕೆ, ಮಾಡೋಣ. ಇದರಲ್ಲಿ ಇದು ಫಸ್ಟ್ ಏನು ಕೊಟ್ಟಿದ್ದಾರಲ್ಲ, ಇದು ಶೂನ್ಯತೆಗಳ ಮೊತ್ತ ಅಂತ ತಗೊಳ್ಬೇಕು. ಆಮೇಲೆ ಈ ಅಂಶ ಏನಿದೆಯಲ್ಲ, ಇದು ಶೂನ್ಯತೆಗಳ ಗುಣಲಬ್ಧ ಅಂಥೇಳಿ ಕನ್ಸಿಡರ್ ಮಾಡಬೇಕು. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಹೊಂದಿರುವಂಥ ವರ್ಗ ಬಹುಪದೋಕ್ತಿಯನ್ನು ಬರಿಬೇಕು ಅಂತಂದರೆ ನಾವು ಎರಡು ಮೆಥಡಿಂದ ಬರೀಬಹುದು. ಮೊದಲನೇ ಮೆಥಡ್ ನೋಡೋಣ. ಇದನ್ನು ಮೊದಲನೇ ಅಂಶ, ಮೊದಲನೇ ಮೆಥಡ್ ಹೇಗೆ ತಗೊಳ್ಳೋಣ ಅಂತಂದರೆ ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳ ಮೊತ್ತಕ್ಕೆ ಹೇಗೆ ಬರಿತೀವಿ ನಾವು? ಶೂನ್ಯತೆಗಳ ಮೊತ್ತ ಅಂತಂದ್ರೆ ಮೈನಸ್ ಬಿ ಅಪಾನ್ ಎ ಅಂತ ಬರಿತೀವ. ಶೂನ್ಯತೆಗಳ ಮೊತ್ತಕ್ಕೆ ಮೈನಸ್ ಬಿ ಅಪಾನ್ ಎ ಅಂತ ಬರಿತೀವಿ. ಇಲ್ಲಿ ಮೊದಲನೇದು ಶೂನ್ಯತೆಗಳ ಮೊತ್ತ, ಇದು ಶೂನ್ಯತೆಗಳ ಮೊತ್ತ. ಇದನ್ನು 1/2 ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಇದು ಶೂನ್ಯತೆಗಳ ಗುಣಲಬ್ಧ. ಇದು ಶೂನ್ಯತೆಗಳ ಗುಣಲಬ್ಧ ಅಂತ ತಗೊಳ್ಬೇಕು. ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಹೇಗೆ ಬರಿತೀವಿ ನಾವು? ಸಿ ಅಪಾನ್ ಎ ಅಂತ ಬರಿತೀವಿ. ಓಕೆನಾ? ಇಲ್ಲಿ ಸಿ ಅಂತಂದರೆ ಎಷ್ಟಿದೆ? -1 ಅಪಾನ್ 1 ಅಂತ ಇರುತ್ತೆ. ಓಕೆ, ಈಗ ಕಂಪೇರ್ ಮಾಡಿದರೆ ನೋಡಿ, ನಾವು ಸಾಮಾನ್ಯವಾಗಿ ಹೇಳ್ಬೋದು ಸರ್ ಬಿ ಅಂತಂದ್ರೆ -1 ಆಗತ್ತಲ್ರಿ, ಸಿ ಅಂತಂದ್ರೆ -1 ಆಗತ್ತೆ. ಬಟ್ ಎ ಅಂಶ ನೋಡಿ ಕರೆಕ್ಟ್ ಆಗತ್ತೇನೋ? ಇಲ್ಲಿ ಎ ಅಂತಂದ್ರೆ ಈಕ್ವಲ್ 1 ಇದೆ, ಇಲ್ಲಿ ಎ ಈಕ್ವಲ್ 2 ಇದೆ. ಹಾಗಾಗಿ ನಾವೇನು ಮಾಡೋಣ, ಇದನ್ನು ಎ ಈಕ್ವಲ್ 2 ಅದಲ್ಲ, ಇದು ಎ ಈಕ್ವಲ್ 1 ಅದ. ಇದನ್ನೇ 2 ಮಾಡಬೇಕು ಅಂತಂದರೆ ಮಲ್ಟಿಪ್ಲೈ ಬೈ 2 ಮಾಡ್ಬೋದಲ್ಲ. ಇಂಟು 2 ಅಂದರೆ ಅಂಶಕ್ಕೂ ಇಂಟು 2 ಮಾಡಿಬಿಡೋಣ. ನೋಡಿ, ಇದು ಛೇದ ಹೋದ್ರೂ ಮತ್ತೆ ಅದೇ ಆಗತ್ತೆ, ಒರಿಜಿನಲ್ಕ್ಕೇನೂ ತೊಂದರೆ ಆಗಲ್ಲ. ಹಾಗಾಗಿ ಈಗ ನಾವು ಕಂಪೇರ್ ಮಾಡಿದ್ರೆ ನೋಡಿ ಎಷ್ಟಾಗತ್ತೆ, C upon A is equal to ಇಲ್ಲಿ -1 ಇಂಟು 2 ಅಂದರೆ 2 ಆಯಿತು, ಇಲ್ಲಿ 1 ಇಂಟು 2 ಅಂದರೆ 2 ಆಯಿತು. ಈಗ ನೋಡಿ, ಎ ಅಂದರೆ ಈಕ್ವಲ್ 2 ಆಯಿತಾ, ಇಲ್ಲಿ ಎ ಈಕ್ವಲ್ ಟು 2. ಇಲ್ಲಿ ನಾವು ಫಸ್ಟ್ ಏನು ಗಮನಿಸಬೇಕು ಅಂತಂದ್ರೆ, ವರ್ಗ ಬಹುಪದೋಕ್ತಿ ಬರಿಬೇಕು ಅಂತಂದ್ರೆ ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಗೊತ್ತಲ್ಲ ನಮಗೆ, ಏನದು? A x square plus b x plus c ರೂಪದಲ್ಲಿರ್ಬೇಕಂತ ಗೊತ್ತಲ್ಲ. ಹಾಗಾಗಿ ಇಲ್ಲಿ ನಾನು ಎ ಬಿ ಸಿ ಅನ್ನು ಫೈಂಡ್ ಔಟ್ ಮಾಡ್ಕೊಳಕತ್ತೀನಿ. ಯಾಕೆ ಹಿಂದಿನ ವಿಡಿಯೋದಲ್ಲಿ ನಾವೇನು ಕಲ್ತೀವಿ ಅಂತಂದ್ರೆ, ಬಹುಪದೋಕ್ತಿಗಳ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಅವುಗಳ ಸಹಗುಣಕಗಳಿಗೆ ಹೇಗೆ ಸಂಬಂಧ ಇದೆ ಅಂಥೇಳಿ ನಾವು ಆಲ್ರೆಡಿ ಅಧ್ಯಯನ ಮಾಡಿದ್ದೀವಿ. ಅದೇ ಆಧಾರದ ಮೇಲೆ ನಾನು ವರ್ಗ ಬಹುಪದೋಕ್ತಿಯನ್ನು ಬರಿಬೇಕು ಅಂತಂದ್ರೆ ಈ ರೂಪದಲ್ಲಿ ಇರಬೇಕು, ax square plus bx plus c is equal to 0 ಅಂತ ಇರಬೇಕು. ಅದಕ್ಕಾಗಿ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದನ್ನು ಅವುಗಳ ಸಹಗುಣಕಗಳ ಸಂಬಂಧಕ್ಕೆ ಮೈನಸ್ ಬಿ ಬೈ ಎಗೆ ಈಕ್ವಲ್ ಇರುತ್ತೆ ಅಂತ ತಿಳ್ಕೊಂಡಿವಲ್ಲ. ಹಾಗಾಗಿ ಇಲ್ಲಿ ಮೈನಸ್ ಬಿ ಬೈ ಎ ಅಂತಂದರೆ 1/2 ಅಂತ ತಗೊಂಡಿದ್ದೀನಿ. ಮೂಲಗಳ ಗುಣಲಬ್ಧ ಅಂತಂದರೆ ಸಿ ಬೈ ಎ ಅಂತ ತಗೊಂಡಿದ್ದೀನಿ. ಸಿ ಬೈ ಎ ಅಂತಂದ್ರೆ ಇಲ್ಲಿ -1 ಇದೆ. ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಬಿ is equal to 1 ಅಂತ ತಗೊಳ್ಬೋದು, c is equal to -1 ಅಂತ ತಗೊಳ್ಬೋದು. But a is equal to ಇಲ್ಲಿ 1 ಆಗುತ್ತಾ, ಇಲ್ಲಿ ಎ is equal to 2 ಆಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಏನು ಮೊದಲು ಸಮ ಮಾಡ್ಕೊಳ್ಬೇಕು. ಎ ಅಂಶನ ಮೊದಲು ಸಮ ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲಿ ಒಂದಿದೆಯಲ್ಲ, ಇದನ್ನು 2 ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದಕ್ಕೆ 2ರಿಂದ ಗುಣಾಕಾರ ಮಾಡ್ತೀನಿ, ಅಂಶಕ್ಕೂ 2ರಿಂದನೇ ಗುಣಾಕಾರ ಮಾಡ್ಬೋದು. ಓಕೆನಾ? ಸರಿ, ಈ ರೀತಿಯಲ್ಲಿ ಮಾಡ್ಕೊಂಡಿವಿ. ಇಲ್ಲಿ ಸಿ ಅಂದರೆ -2 ಆಯಿತು, ಎ ಅಂದರೆ 2 ಆಯಿತು, ಇಲ್ಲಿನೂ ಎ ಅಂದರೆ 2 ಆಗಿಬಿಡ್ತು, ಬಿ ಅಂದರೆ -1 ಆಯಿತು. ಈಗ ಬರಿಬೋದಾ ನಾವು? ಈಗ ಫಸ್ಟ್ ಎ ಬರ್ಕೊಂಡು ಬಿಡೋಣ. ಎ ಅಂದರೆ ನೋಡಿ, ಎ ಅಂದರೆ 2 ಆಯಿತು, ಇಲ್ಲಿ ಎ ಅಂತಂದರೆ 2 ಆಯಿತು. ಬಿ ನೋಡ್ಕೊಳ್ಳಿ ಇದನ್ನು. ಬಿ ಅಂತಂದ್ರೆ ಇಲ್ಲಿ ಇದು ಮೈನಸ್, ಇದು ಪ್ಲಸ್ ಅಂದರೆ ಮೈನಸ್ ಆಗುತ್ತೆ. ಬಿ ಅಂತಂದ್ರೆ 1. ಸಿ ಅಂದರೆ ಎಷ್ಟಾಗತ್ತೆ? ಸಿ ಅಂತಂದ್ರೆ ನೋಡಿ ಎಷ್ಟು, c is equal to -2 ಆಯಿತು. ಇನ್ನೊಂದು ಬಾರಿ ಬೇಕಾದ್ರೆ ಇದನ್ನು ಮಾಡಿ ನೋಡೋಣ ಅಂತ. ನಾವು ವರ್ಗ ಬಹುಪದೋಕ್ತಿಯನ್ನು ಬರಿಬೇಕು ಅಂತಂದರೆ ಅದರ ರೂಪ ನೋಡಿದೀವಲ್ಲ, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ax square plus bx plus c ಅಂಥೇಳಿ ಬರ್ತೀವಿ. ಇಲ್ಲಿ ಬೆಲೆನ ಆದೇಶ ಮಾಡಿಬಿಡೋಣ. ಎ ಅಂತಂದರೆ 2 ಇದೆ, ಇದು ಎಕ್ಸ್ ಸ್ಕ್ವಯರ್ ಪ್ಲಸ್ ಬಿ ಅಂದರೆ ಎಷ್ಟಿದೆ ಇಲ್ಲಿ -1 into x plus c ಅಂದರೆ ಎಷ್ಟಿದೆ -2. ಜಸ್ಟ್ ಬೆಲೆಯನ್ನು ಆದೇಶ ಮಾಡೀನಿ. ಇದು ನೋಡಿ 2x square plus into minus minus 1 into x ಅಂತಂದರೆ ಎಕ್ಸ್ ಅಂತೇ ಬರಿತೀವಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಇದು 2. ವರ್ಗ ಬಹುಪದೋಕ್ತಿ ಆಯ್ತಾ? ಶೂನ್ಯತೆಗಳ ಮೊತ್ತ 1/2 ಆಗಿರುವ ಹಾಗೆ, ಶೂನ್ಯತೆಗಳ ಗುಣಲಬ್ಧ -1 ಆಗಿರುವ ಹಾಗೆ ಇರುವಂಥ ವರ್ಗ ಬಹುಪದೋಕ್ತಿ. ಇದು ಒಂದು ಮೆಥಡ್, ಫಸ್ಟ್ ಮೆಥಡ್ ಇದು, ಮೆಥಡ್ ನಂಬರ್ 1. ಸೆಕೆಂಡ್ ಮೆಥಡ್ ಹೇಗೆ ಮಾಡ್ಬೋದು ಗೊತ್ತಾ? ಇದನ್ನು ಇದೇ ಲೆಕ್ಕವನ್ನು ಎರಡನೇ ವಿಧಾನ ಮೂಲಕ, ಎರಡನೇ ವಿಧಾನವನ್ನು ನೋಡ್ಕೊಳ್ಳೋ ನಾವು. ಎರಡನೇ ವಿಧಾನ ಮೂಲಕ ಹೇಗೆ ಮಾಡಬಹುದಂತ ಇಲ್ಲಿ ವರ್ಗ ಬಹುಪದೋಕ್ತಿ ನೋಡಿ, ಇಲ್ಲಿ ವರ್ಗ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ ಯಾವ ರೂಪದಲ್ಲಿರುತ್ತೆ ಅಂತ ಹೇಳಿವಿ? ವರ್ಗ ಬಹುಪದೋಕ್ತಿ ನೋಡಿ ಈ ರೂಪದಲ್ಲಿ ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಅಥವಾ ಶೂನ್ಯತೆಗಳ ಮೊತ್ತ ಅಂತ ಬರಿತೀವಿ ನಾವು. ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಇದಕ್ಕೆ ಈಕ್ವಲ್ ಇರ್ತಂದು ಬರ್ತೀವಿ ಗೊತ್ತಾ? ಶೂನ್ಯತೆಗಳ ಗುಣಲಬ್ಧಕ್ಕೆ ಈ ರೂಪದಲ್ಲಿರುತ್ತೆ ವರ್ಗ ಬಹುಪದೋಕ್ತಿ ಅಂತ ನಾವು ಕಲ್ತೀವಿ. ಈಗ ನೇರವಾಗಿ ಈಗ ಬರಿಬೋದು ನೋಡಿ ಇದನ್ನು. ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಮೊತ್ತ ಅಂದರೆ ಎಷ್ಟಿದೆ? 1/2. ಇದನ್ನು ಈಸಿ ಅದ, ಈ ರೀತಿಯಲ್ಲಿ ಮಾಡಬಹುದು. 1/2 ಇಂಟು ಎಕ್ಸ್, ಇಲ್ಲಿ ಎಕ್ಸ್ ಸ್ಕ್ವೇರ್ ಆಯಿತಾ, ಮೈನಸ್ ಶೂನ್ಯತೆಗಳ ಮೊತ್ತ ಅಂದರೆ ಎಷ್ಟಾಯಿತು? 1/2 ಅಂತ ತೊಗೊಂಡಿನಿ, 1/2. ಇದು ಎಕ್ಸ್ಗೆ ಎಕ್ಸ್ ಅಂತ ಬರ್ದೀನಿ ಗೊತ್ತು. ಆಮೇಲೆ ಪ್ಲಸ್, ಇಲ್ಲಿ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಅಂದರೆ ಎಷ್ಟಿದೆ? -1, -1. ಇಲ್ಲಿ ಡಿವೈಡೆಡ್ ಬೈ 2 ಇರೋದ್ರಿಂದ ಈ ಸಮೀಕರಣಕ್ಕೆ ಎರಡರಿಂದ ಗುಣಾಕಾರ ಮಾಡಿಬಿಡ್ತೀನಿ. ಅಪಾನ್ 2 ಇದೆಯಲ್ಲ, ಅದಕ್ಕಾಗಿ ಸಮೀಕರಣಕ್ಕೆ ಇದು ಅಪಾನ್ 2 ಇರೋದ್ರಿಂದ ಈ ಬಹುಪದೋಕ್ತಿಗೆ ಎರಡರಿಂದ ಗುಣಾಕಾರ ಮಾಡ್ತೇನೆ. ನೋಡಿ ಇಲ್ಲಿ ಏನಾಗುತ್ತೆ, ಇದು 2x square, ಇದಕ್ಕೆ 2 ಇಂದ ಗುಣಾಕಾರ ಮಾಡಿದರೆ 2 2 ಛೇದ ಹೋಗಿಬಿಡ್ತು, ಮೈನಸ್ 1 ಉಳೀತು. 1 ಇಂಟು ಎಕ್ಸ್ ಅಂದರೆ ಎಕ್ಸ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್, ಇದಕ್ಕೂ ಎರಡರಿಂದ ಗುಣಾಕಾರ ಮಾಡಬೇಕಲ್ಲ, ಈ ರೀತಿಯಲ್ಲಿ ಬರೀಬಹುದು. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಹೊಂದಿರುವಂಥ ವರ್ಗ ಬಹುಪದೋಕ್ತಿಯನ್ನು ಈ ವಿಧಾನ ಮೂಲಕನೂ ಸಹ ನಾವು ಮಾಡಬಹುದು. ಓಕೆ, ಈ ರೀತಿಯಲ್ಲಿ ಬರ್ಕೊಳ್ಳಿ ಇದನ್ನು. ಈಗ ಎರಡನೇ ಸಮಸ್ಯೆ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದನ್ನು ಹೇಗೆ ಮಾಡಬೇಕು? ಇದರಲ್ಲಿ ಇದು ಕೊಟ್ಟಿದ್ದು, ಇದು ಶೂನ್ಯತೆಗಳ ಮೊತ್ತ, ಇದು ಶೂನ್ಯತೆಗಳ ಗುಣಲಬ್ಧ. ಓಕೆ, ಶೂನ್ಯತೆಗಳ ಮೊತ್ತ ಇದೆ. ಶೂನ್ಯತೆಗಳ ಮೊತ್ತ ಎಷ್ಟು? ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಎಷ್ಟಂತಂದ್ರೆ √2. ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಎಷ್ಟಿದೆ? 1/3. ಶೂನ್ಯತೆಗಳ ಮೊತ್ತ √2 ಆಯಿತು, ಶೂನ್ಯತೆಗಳ ಗುಣಲಬ್ಧ 1/3 ಅಂತ ಆಯಿತು. ಓಕೆ, ಈ ರೀತಿಯಲ್ಲಿ ಬರಿಬಹುದಾ ನಾವು? ಎರಡೂ ನೋಡೋಣಂತೆ. ಫಸ್ಟ್ ಶೂನ್ಯತೆಗಳ ಮೊತ್ತ ಅಂತಂದರೆ ಮೈನಸ್ ಬಿ ಅಪಾನ್ ಎಗೆ ಈಕ್ವಲ್ ಆಗತ್ತೆ ಅಂತ ಹೇಳಿನಿ.
ಇಲ್ಲಿ ಶೂನ್ಯತೆಗಳ ಮೊತ್ತ ಎಷ್ಟಿದೆ? √2 ಇದೆ. ಅಪಾನ್ ಏನಿಲ್ಲ ಅಂದ್ರೆ ಒಂದಿರುತ್ತೆ, ಎಷ್ಟು ಗೊತ್ತು. ಇನ್ನು ಶೂನ್ಯತೆಗಳ ಗುಣಲಬ್ಧಕ್ಕೆ ಹೇಗೆ ಬರಿತೀವಿ ನಾವು? C upon A is equal to ಇದು 1 ಅಪಾನ್ 3. ಈಗ ಗಮನಿಸಿ, ಇಲ್ಲಿ ಎ ಅಂತಂದ್ರೆ ಒಂದಿದೆ, ಇಲ್ಲಿ ಎ ಅಂತಂದ್ರೆ ಮೂರಿದೆ. ನಾವು ಒಂದನ್ನು ಮೂರು ಮಾಡಬಹುದಲ್ಲ. ಮೂರು ಮಾಡಬೇಕಂದ್ರೆ ಏನು ಮಾಡ್ತೀವಿ ನಾವು? Multiply by 3. ಇದಕ್ಕೆ 3ಯಿಂದ ಮಲ್ಟಿಪ್ಲೈ ಮಾಡಿದ್ದೀವಿ ಅಂತಂದ್ರೆ ಅಂಶಕ್ಕೂ 3ಇಂದನೇ ಮಲ್ಟಿಪ್ಲೈ ಮಾಡಬೇಕು. ಗೊತ್ತಾಯಿತು? ಆಗ ನೋಡಿ, ಸ್ವಲ್ಪ ಒಂದು ಸಿಂಪ್ಲಿಫೈ ನೋಡಿ ಇದನ್ನು. Minus b upon a is equal to ಇದನ್ನು ಗುಣಾಕಾರ ಮಾಡಿದರೆ 3 into √2 upon 1 into 3 3 ಆಯಿತು. ಓಕೆ, ಇದು c upon a is equal to ಇದು 1 ಅಪಾನ್ 3 1 ಅಪಾನ್ 3 ಅದು ಇದು ಬರೀಲಿಲ್ಲ ಅಂದರೆ ಇಷ್ಟೇ ಇರಲಿ ಇದನ್ನು. ಓಕೆ, ಈ ಕಂಪೇರ್ ಮಾಡಿ. ಫಸ್ಟ್ ಏನು ಮಾಡ್ಬೇಕು ನಾವು? ಎ ಬೆಲೆಯನ್ನು ಗುರ್ತು ಮಾಡ್ಕೊಳ್ಬೇಕು. ಇಲ್ಲಿ ಎ ಅಂದರೆ 3 ಅದ, ಇಲ್ಲಿ ಎ ಅಂದರೆ 3 ಅದ. ಹಾಗಾಗಿ ಎ ಅಂದರೆ ಎಷ್ಟು ಬರ್ಕೊಳ್ತೀನಿ ನಾನು? 3 ಅಂತ ಬರ್ಕೊಳ್ತೀನಿ. ಬಿ ಅಂದರೆ ಎಷ್ಟಾಗತ್ತೆ ನೋಡಿ. ಬಿ ಅಂತಂದ್ರೆ ಇದು ಮೈನಸ್, ಇದು ಪ್ಲಸ್ ಅಂದ್ರೆ ಮೈನಸ್ ಆಗತ್ತೆ. ಬಿ ಅಂತಂದ್ರೆ 3 √2 ಅಂತಾಗತ್ತೆ ರೀ. ಸಿ ಅಂದರೆ ಎಷ್ಟಾಯಿತು? 1 ಅಂತಾಯಿತು. ಸಿ ಅಂದರೆ ಎಷ್ಟಾಯ್ತು? ಇದು 1. ಗೊತ್ತಾಯ್ತಾ? ಇನ್ನು ವರ್ಗ ಬಹುಪದೋಕ್ತಿ ಯಾವ ರೂಪದಲ್ಲಿರುತ್ತೆ ಅಂತ ಹೇಳಿ ನಾವು? ವರ್ಗ ಬಹುಪದೋಕ್ತಿ a x square plus b x plus c ಈ ರೂಪದಲ್ಲಿರುತ್ತೆ ಅಂತ ಹೇಳಿವಲ್ಲ ವರ್ಗ ಬಹುಪದೋಕ್ತಿ. ಇದರಲ್ಲಿ ಜಸ್ಟ್ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಎ ಅಂದ್ರೆ 3, ಎಕ್ಸ್ ಸ್ಕ್ವೇರಕ್ಕೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಎಷ್ಟಿದೆ? -3 ಇದೆ. ಹಾಗಾಗಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು. ಬಿ ಅಂದ್ರೆ √3 √2 ಇದು ಇಂಟು ಎಕ್ಸ್ ಪ್ಲಸ್ ಸಿ ಅಂದರೆ ಎಷ್ಟಿದೆ? 1. ಇದು ವರ್ಗ ಬಹುಪದೋಕ್ತಿ. 3x square minus 3 √2 into x plus 1. ಇದು ಶೂನ್ಯತೆಗಳ ಮೊತ್ತ √2 ಮತ್ತು ಶೂನ್ಯತೆಗಳ ಗುಣಲಬ್ಧ 1/3 ಹೊಂದಿರುವಂಥ ವರ್ಗ ಬಹುಪದೋಕ್ತಿಯಾಗಿದೆ ಅಂತ ಬರಿತೀವಿ. ಅರ್ಥ ಆಯಿತು? ಗೊತ್ತಾಯಿತು? ನೆಕ್ಸ್ಟ್ ಇದರಲ್ಲಿ ಮೂರನೇ ಅಂಶ ನೋಡಿ, ಸಿಂಪಲ್ ಇದೆ, ಈಸಿಯಾಗಿ ಮಾಡೋಣ ಇವು. ಇದರಲ್ಲಿ ಇದನ್ನು ಫಸ್ಟ್ ಇದ್ದದೇನಿದು? ಶೂನ್ಯತೆಗಳ ಮೊತ್ತ, ಅದನ್ನೇ ಬರೀತೀನಿ ನೋಡಿ. ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಎಷ್ಟು? 0 ಇದೆ. ಆಮೇಲೆ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಶೂನ್ಯತೆಗಳ ಗುಣಲಬ್ಧ √2. ಈಗ ಶೂನ್ಯತೆಗಳ ಮೊತ್ತಕ್ಕೆ ಹೇಗೆ ಬರಿತೀವಿ ನಾವು? ಮೈನಸ್ ಬಿ ಅಪಾನ್ ಎ ಅಂತ ಬರ್ತೀವಿ ಗೊತ್ತಾ? Is equal to ಇದು ಬಿ ವ್ಯಾಲ್ಯೂ ನೋಡಿ, ಇದರ ಬಿ ಅಪಾನ್ ಎ ಹೇಗಂತ ಬರ್ತೀವಿ ನಾವು? 0 ಅಂತ ಬರ್ತೀವಿ, upon 1. Minus b upon 1 ಇದು ಶೂನ್ಯತೆಗಳ ಮೊತ್ತ ಅಂದರೆ 0 ಅಪಾನ್ 1 ಇರುತ್ತಲ್ಲ. ಶೂನ್ಯತೆಗಳ ಗುಣಲಬ್ಧಕ್ಕೆ ಹೇಗೆ ಬರ್ತೀವಿ ನಾವು? C upon A. ಇಲ್ಲಿ ಸಿ ಅಂದರೆ ಎಷ್ಟು? ಇದು ಶೂನ್ಯತೆಗಳ ಗುಣಲಬ್ಧ ಎಷ್ಟು? √2 ಅಪಾನ್ ಏನಿಲ್ಲ ಅಂದರೆ 1 ಇರುತ್ತೆ. ಓಕೆ, ಈಗ ಗಮನಿಸಿ, ಇಲ್ಲಿ ಎ ಅಂತಂದ್ರೆ ನಾನು ಫಸ್ಟ್ ಹೇಳಿದ್ನಲ್ಲ, ಫಸ್ಟ್ ಎ ಬೆಲೆಯನ್ನು ಗುರುತು ಮಾಡ್ಕೊಳ್ಳೋಣ ನಾವು. ಎ ಬೆಲೆಯನ್ನು ಗುರುತು ಮಾಡ್ಕೊಂಡಿವಿ ಅಂತಂದ್ರೆ ಉಳಿದಿದ್ದ ಅಂಶಗಳು ಈಕ್ವಲ್ ಇರುತ್ತೆ. ಇಲ್ಲಿ ಎ ಅಂದರೆ 1 ಇದೆ, ಎ ಅಂದರೆ 1 ಇದೆ ಅಂದ್ರೆ ನಮಗೇನು ಗೊತ್ತಾಯ್ತು ಇಲ್ಲಿ? ಎ ಬೆಲೆ 1 ಇದೆ ಅಂತ ಗೊತ್ತಾಯಿತು. ಆಮೇಲೆ ಬಿ ಅಂತಂದ್ರೆ ಮೈನಸ್ ಪ್ಲಸ್ ಅಂದ್ರೆ ಮೈನಸ್ ಇರುತ್ತೆ, 0ಕ್ಕೇನು 0 ಅಂತ ಬರೀತೀವಿ. ಸಿ ಅಂದರೆ ಎಷ್ಟಿಲ್ಲಿ? ಸಿ ಅಂತಂದ್ರೆ √2. ಈಗ ನಮಗೆ ಬೇಕಾಗಿದ್ದು ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ ಯಾವ ರೂಪದಲ್ಲಿರುತ್ತೆ ಅಂತ ಹೇಳ್ತೀವಿ? A x square plus b x plus c. ಇದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಎ ಅಂತಂದರೆ 1, 1 x square plus b ಅಂದರೆ 0 ಇಂಟು ಎಕ್ಸ್, ಸಿ ಅಂತಂದ್ರೆ √2. ಓಕೆ, 1 ಅಂತಂದರೆ ಇದಕ್ಕೆ ಸಹಗುಣಕ್ಕೆ ಒಂದಿರುತ್ತೆ, ಎಕ್ಸ್ ಸ್ಕ್ವೇರಕ್ಕೆ ಎಕ್ಸ್ ಸ್ಕ್ವೇರ್ ಬರುತ್ತೆ, ಪ್ಲಸ್ 0 ಇಂಟು ಎಕ್ಸ್ ಅಂದರೆ 0ನೇ ಆಗಿಬಿಡುತ್ತಲ್ಲ, ಇದನ್ನು ಬರೆಯೋದು ಬೇಕಾಗಿಲ್ಲ. ಏನು ಉಳಿತು ಇಲ್ಲಿ? √2. ಇದು ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿಗೆ ಎರಡನೇ ವಿಧಾನ ಮೂಲಕನೂ ಮಾಡಬಹುದು. ವರ್ಗ ಬಹುಪದೋಕ್ತಿ ಎರಡನೇ ವಿಧಾನ ಮಾಡಬೇಕು ಅಂತಂದ್ರೆ ಈ ರೀತಿಯಲ್ಲಿ ಬರಿತೀವಿ ಗೊತ್ತಾ? ಏನು ಅಂತಂದ್ರೆ ಎಕ್ಸ್ ಸ್ಕ್ವಯರ್ ಎರಡನೇ ಮೆಥಡ ಇದು, ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಮೊತ್ತ ಅಂದರೆ ನಾನು ಅಲ್ಫಾ ಪ್ಲಸ್ ಬೀಟಾ ಅಂತ ಬರೆದು ಬಿಡ್ತೇನೆ, ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ, ಇದು ಅದರ ವರ್ಗ ಬಹುಪದೋಕ್ತಿನ ಈ ರೀತಿಯಲ್ಲಿ ಬರಿಬಹುದು ಅಂತ ಹೇಳಿದ್ದೀವಿ. ಇದರಲ್ಲಿ ನೋಡಿ, x square minus alpha plus beta ಅಂತಂದ್ರೆ ಶೂನ್ಯತೆಗಳ ಮೊತ್ತ, ಇದು 0 ಇಂಟು ಇದು ಎಕ್ಸ್ ಬ್ರ್ಯಾಕೆಟ್ನಲ್ಲಿ ಬರ್ಕೊಳ್ಬಹುದು, ಪ್ಲಸ್ ಇದು ಶೂನ್ಯತೆಗಳ ಗುಣಲಬ್ಧ ಯಾವುದು? √2. ನೋಡಿ, ಇದು x square 0 into x ಅಂತ 0 ಆಗಿಬಿಡುತ್ತೆ, ಅಂದ್ರೆ ಬರೆಯೋದು ಬೇಡ ಅದಕ್ಕೆ. ಪ್ಲಸ್ ಏನು ಉಳಿತು? √2. ಹೀಗೂ ಬರೀಬಹುದು.
ಇಷ್ಟು ಬರಿತೀವಲ್ಲ, ಇಲ್ಲಿ ತನಂತರ ಬರ್ಕೊಳ್ತೀವಿ. ನಾನು ಈ ರೀತಿಯಲ್ಲಿ ಬರ್ದೀನಿ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧ a x square plus b x plus c ರೂಪದಲ್ಲಿರುವಂತೆ ವರ್ಗ ಬಹುಪದೋಕ್ತಿಯನ್ನು ನಾನು ಈ ಮೆಥಡ್ ಮೂಲಕ ಮಾಡಿದ್ದೀನಿ. ಅದಕ್ಕೆ ಎರಡನೇ ಮೆಥಡೂ ಇದೆ, ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ. ನಮಗೆ ಶೂನ್ಯತೆಗಳ ಮೊತ್ತ ಫಸ್ಟ್ ಕೊಟ್ಟದ್ದು, ಶೂನ್ಯತೆಗಳ ಗುಣಲಬ್ಧ ಸೆಕೆಂಡ್ ಇದ್ದದ್ದು. ಅದರ ಬೆಲೆಯನ್ನು ಆದೇಶ ಮಾಡಿ ಸಿಂಪ್ಲಿಫೈ ಮಾಡಬಹುದು. ಓಕೆ, ಇದನ್ನು ನೋಡಿ. ಇದರಲ್ಲಿ ಫಸ್ಟ್ ಇದ್ದದ್ದು ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಅದು ನೋಡಿ, ಇದನ್ನು ಶೂನ್ಯತೆಗಳ ಮೊತ್ತ ಫಸ್ಟ್ ಇದ್ದದ್ದು ಶೂನ್ಯತೆಗಳ ಮೊತ್ತ ಎಷ್ಟು? 1. ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಇದು ಶೂನ್ಯತೆಗಳ ಗುಣಲಬ್ಧನೂ ಒಂದಿದೆ. ಓಕೆ, ಎರಡು ಮೆಥಡಿಂದ ಮಾಡೋಣ. ಫಸ್ಟ್ ಮೆಥಡ್ ಯೂಸ್ ಮಾಡ್ತೀನಿ. ಇದರಲ್ಲಿ ಶೂನ್ಯತೆಗಳ ಮೊತ್ತ ಅಂದ್ರೆ ಹೇಗೆ ಬರೀತೀವಿ ನಾವು? ಮೈನಸ್ ಬಿ ಅಪಾನ್ ಎ, ಇದು ಎದಕ್ಕೆ ಈಕ್ವಲ್ ಇದೆ? 1. ಇದಕ್ಕೆ ಅಪಾನ್ 1 ಇರುತ್ತಾ? Okay, clear. ಇನ್ನು ಶೂನ್ಯತೆಗಳ ಗುಣಲಬ್ಧಕ್ಕೆ ಹೇಗೆ ಬರಿತೀವಿ? ಸಿ ಅಪಾನ್ ಎ, ಇದನ್ನ ಹೇಗೆ ಬರಿತೀವಿ? ಸಿ ಅಪಾನ್ ಎ ಅಂದರೆ ಎಷ್ಟಿದೆ? 1 ಇದೆ, ಅಂದರೆ ಅಪಾನ್ 1 ಇರುತ್ತೆ. ಈ ಕಂಪೇರ್ ಮಾಡಿ ಫಸ್ಟ್ ನಮಗೆ ಎ ಬೆಲೆ ಗುರ್ತು ಮಾಡ್ಕೋಬೇಕು, ನಾವು ಎ ಬೆಲೆ ಮೇಲೆ ಹೆಚ್ಚು ಗಮನ ಕೊಡಬೇಕಂತ ಹೇಳಿದಾನೆ. ಇಲ್ಲಿ ಎ is equal to 1 ಇದೆ, ಇಲ್ಲಿ ಎ is equal to 1 ಇದೆ. Okay, a is equal to 1 ಅಂದರೆ ಮತ್ತೇನೂ ಬೇಕಾಗಿಲ್ಲ ಇದಕ್ಕೆ, ನೇರವಾಗಿ ಎ ಬಿ ಸಿಯನ್ನು ಕಂಡುಹಿಡಿಬೋದು. ಎ is equal to 1 ಆಯಿತು, ಇಲ್ಲಿ ಬಿ ಅಂತಂದ್ರೆ ಮೈನಸ್ 1 ಆಯಿತು, ಇಲ್ಲಿ ಮೈನಸ್ ಇದೆಯಲ್ಲ ಅದಕ್ಕೆ minus into plus minus 1, c ಅಂತಂದ್ರೆ ಇದು 1 ಆಯಿತು. ಈಗ ವರ್ಗ ಬಹುಪದೋಕ್ತಿಯನ್ನು ಬರ್ಕೊಳ್ಳೋಣ. ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನು? A x square plus b x plus c ಅಂತ ಹೇಳಿ ಇದೆ. ಇದರಲ್ಲಿ ಎ ಅಂತಂದರೆ 1 ಇದೆ, ಇದು into x square plus b ಅಂತಂದ್ರೆ ಮೈನಸ್ 1 ಇದೆ, ಇಂಟು ಎಕ್ಸ್ ಪ್ಲಸ್ ಸಿ ಅಂತಂದ್ರೆ 1 ಆಗಿದೆ. ಇದನ್ನು ಸಿಂಪ್ಲಿಫೈ ಮಾಡಿದರೆ ಇದು ಎಕ್ಸ್ ಸ್ಕ್ವೇರ್ಗೆ x square plus into minus minus 1 into x ಅಂದರೆ ಎಕ್ಸೇ ಬರಿತೀವಿ, ಪ್ಲಸ್ ಇದು 1. ಇದು ವರ್ಗ ಬಹುಪದೋಕ್ತಿ. ಡಿಗ್ರಿ 2 ಇದೆಯಲ್ಲ, ಅದಕ್ಕಾಗಿ ವರ್ಗ ಬಹುಪದೋಕ್ತಿ ಅಂತ ಗೊತ್ತು. ಇದನ್ನೇ ನಾವು ಎರಡನೇ ಮೆಥಡ್ ಮೂಲಕನೂ ಮಾಡಬಹುದು. ಎರಡನೇ ಮೆಥಡ್ ಏನು? ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಇದು ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಈ ರೂಪದಲ್ಲಿರಬೇಕಂತ ಹೇಳ್ತೀವಿ. ಈಗ ನೇರವಾಗಿ ಬೆಲೆ ಆದೇಶ ಮಾಡಬಹುದು ಇದಕ್ಕೆ. ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಅಂದರೆ ಇಲ್ಲಿ ಒಂದದ ನೋಡು, 1 ಇಂಟು ಇದು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಇದು 1, ಇದು ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ 1 ಇಂಟು ಎಕ್ಸ್ ಅಂದರೆ ಇಲ್ಲಿ ಎಕ್ಸೇ ಬರಿತೀವಿ, ಪ್ಲಸ್ 1 ಈ ರೂಪದಲ್ಲಿನೂ ಬರಿಬೋದು, ಎರಡು ಸೇಮ್.
ಫಸ್ಟ್ ಮೆಥಡ್ ಈ ರೀತಿಯಲ್ಲಿ ಬರ್ಕೊಳ್ತೀವಿ, ಸೆಕೆಂಡ್ ಮೆಥಡ್ ಈ ರೀತಿಯಲ್ಲಿ ಇದೆ. Okay, clear? Next ಲೆಕ್ಕ, ಐದನೇ ಲೆಕ್ಕ ನೋಡಿ. ಇಲ್ಲಿ ಎರಡೂ ಮೆಥಡನ್ನು ಯೂಸ್ ಮಾಡಿ ಮಾಡೋಣ ನಾವು. ನಿಮ್ಗೆ ಯಾವ ಸರಳ ಇರುತ್ತೋ ಆ ಮೆಥಡ್, ಒಂದು ಮೆಥಡ್ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಇದ್ದದ್ದು ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ ಎಷ್ಟಿದು? -1/4. ಸೆಕೆಂಡ್ ಇದ್ದದ್ದು ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಇದು ಶೂನ್ಯತೆಗಳ ಗುಣಲಬ್ಧ ಇದು 1/4. ಶೂನ್ಯತೆಗಳ ಮೊತ್ತಕ್ಕೆ ಹೇಗೆ ಬರಿತೀವಿ ನಾವು? ಮೈನಸ್ ಬಿ ಅಪಾನ್ ಎ ಅಂತ ಬರಿತೀವಿ ಶೂನ್ಯತೆಗಳ ಮೊತ್ತಕ್ಕೆ. ಇದು ಎಷ್ಟಾಗತ್ತೆ? -1/4 ಆಯಿತು. ಶೂನ್ಯತೆಗಳ ಗುಣಲಬ್ಧಕ್ಕೆ ಹೇಗೆ ಬರಿತೀವಿ? ಸಿ ಅಪಾನ್ ಎ ಅಂತ ಬರಿತೀವಿ. ಇದೆಷ್ಟಾಗತ್ತೆ? 1/4 ಆಯಿತು. ಈ ಕಂಪೇರ್ ಮಾಡೋಣ. ಎ is equal to 4 ಅದ, ಇದು ಎ is equal to 4 ಅದ. ಸಿಂಪಲ್ ಆಗಿದೆ, ನೇರವಾಗಿ ಬರಿಬಹುದು. ಇಲ್ಲಿ ಎ is equal to ಇದು 4 ಆಯಿತು. ಬಿ ಅಂತಂದರೆ ಇದು ಮೈನಸ್ ಇದು ಮೈನಸ್ ಇರೋದ್ರಿಂದ +1 ಆಯಿತು. ಸಿ ಅಂತಂದರೆ +1 ಆಯಿತು. ಓಕೆ, ಈಗ ವರ್ಗ ಬಹುಪದೋಕ್ತಿ ಬರಿಬೇಕು ಅಂದ್ರೆ ಅದರ ಆದರ್ಶ ರೂಪ ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಏನಂತ ಹೇಳಿ ನಾವು a x square plus b x plus c ಅಂತ ಹೇಳಿವಿ. ಓಕೆ, ಇಲ್ಲಿ ಎ ಅಂತಂದ್ರೆ 4 ಇದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂತಾರೆ 1 ಇದೆ, ಇಂಟು ಎಕ್ಸ್ ಪ್ಲಸ್ ಸಿ ಅಂದರೆ 1. ಎಷ್ಟಾಗಿಬಿಡುತ್ತೆ ಇದು? 4x square plus 1x ಅಂದರೆ ಎಕ್ಸ್ ಪ್ಲಸ್ 1. ಇದು ವರ್ಗ ಬಹುಪದೋಕ್ತಿ. ಗೊತ್ತಾಯ್ತಾ? ಇದನ್ನೇ ನಾವು ಸೆಕೆಂಡ್ ಮೆಥಡಿಂದ ಮಾಡೋಣ. ಇಲ್ಲಿ ಹೆಂಗೆ ಬರಿತೀವಿ? ಸೆಕೆಂಡ್ ಮೆಥಡ್, ಎರಡನೇ ವಿಧಾನ ಸೆಕೆಂಡ್ ಮೆಥಡಿಂದ ಹೇಗೆ ಮಾಡಬೇಕು? ಎರಡನೇ ವಿಧಾನ ನೋಡೋಣ. ಇಲ್ಲಿ ಸೆಕೆಂಡ್ ಮೆಥಡ್ ಹೀಗಿದೆ. ವರ್ಗ ಬಹುಪದೋಕ್ತಿಯಲ್ಲಿ ಶೂನ್ಯತೆಗಳ ಮೊತ್ತ ಕೊಟ್ಟಾರೆ. ಶೂನ್ಯತೆಗಳ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂತ ತಗೊಳ್ತೀವಿ. ಇದೆಷ್ಟು? -1/4. ಶೂನ್ಯತೆಗಳ ಗುಣಲಬ್ಧ ಇದು ಅಂದ್ರೆ alpha into beta 1/4. ನಾವು ವರ್ಗ ಬಹುಪದೋಕ್ತಿ ಬರಿಬೇಕು ಅಂತಂದ್ರೆ ನೋಡಿ, ವರ್ಗ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ಹೇಗೆ ಬರಿತೀವಿ ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ, ಈ ರೂಪದಲ್ಲಿರುತ್ತೆ ವರ್ಗ ಬಹುಪದೋಕ್ತಿ. ಇಲ್ಲಿ ಬೆಲೆಯನ್ನು ಆದೇಶ ಮಾಡ್ತೀವಿ ನೋಡಿ. ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಮೊತ್ತ ಅಂದರೆ ಎಷ್ಟು? Minus 1 upon 4 into x plus ಶೂನ್ಯತೆಗಳ ಗುಣಲಬ್ಧ ಅಂದರೆ ಎಷ್ಟು? 1 ಅಪಾನ್ 4. ನೋಡಿ, 1 ಅಪಾನ್ 4 ಇದಕ್ಕೂ ಅಪಾನ್ 4 ಇದಕ್ಕೂ 1 ಅಪಾನ್ 4 ಇದೆಯಲ್ಲ, ನಾಲ್ಕರಿಂದ ಈ ಸಮೀಕರಣಕ್ಕೆ ಗುಣಾಕಾರ ಮಾಡಿಬಿಡೋಣ. ಸಮೀಕರಣಕ್ಕೆ ನಾಲ್ಕರಿಂದ ಗುಣಾಕಾರ ಮಾಡಿದರೆ ಇದು 4x² ಆಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕರಿಂದ ಸಮೀಕರಣ ಗುಣಾಕಾರ ಮಾಡಿದರೆ 4 ಇಂಟು 4 ಛೇದ ಹೋಗುತ್ತೆ, ಒಂದು ಉಳಿತು, 1 ಇಂಟು ಎಕ್ಸ್ ಅಂದರೆ ಎಕ್ಸ್ ಆಗಿಬಿಡುತ್ತೆ. ಓಕೆ, ಪ್ಲಸ್ ಇದಕ್ಕೂ ನಾಲ್ಕರಿಂದ ಗುಣಾಕಾರ ಮಾಡಿದರೆ 4 4 ಛೇದ ಹೋಯಿತು, ಒಂದು ಉಳಿತು. 4x² plus x plus 1, 4x² plus x plus 1. ಇದು ಫಸ್ಟ್ ಮೆಥಡ್, ಇದು ಸೆಕೆಂಡ್ ಮೆಥಡ್. ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೆ, ಯಾವ ವಿಧಾನ ಈಸಿ ಆಗುತ್ತೆ, ಆ ವಿಧಾನ ಮೂಲಕ ನೀವು ಈ ಬೆಲೆಯನ್ನು ಕಂಡುಹಿಡಿಬಹುದು, ಅಂದರೆ ವರ್ಗ ಬಹುಪದೋಕ್ತಿಯನ್ನು ಬರೀಬಹುದು. ಓಕೆ, ನೆಕ್ಸ್ಟ್ ಲೆಕ್ಕ ನೋಡೋಣ. ಈಗ ಆರನೇ ಸಮಸ್ಯೆ ನೋಡಿ. ಆರನೇ ಸಮಸ್ಯೆನೂ ಈಸಿ ಇದೆ. ಇದರಲ್ಲಿ ಎರಡು ಮೆಥಡ್ ತಿಳಿಸ್ತೀನಿ ನಾನು. ಇಲ್ಲಿ ಫಸ್ಟ್ ಕೊಟ್ಟದ್ದೇನು? ಶೂನ್ಯತೆಗಳ ಮೊತ್ತ ಇದು, ಅಂದರೆ ಇದನ್ನು ಶೂನ್ಯತೆಯ ಮೊತ್ತ ಅಂತ ತಗೊಳ್ಬೇಕು. ನೆಕ್ಸ್ಟ್ ಇದು ಇದ್ದದ್ದು ಶೂನ್ಯತೆಗಳ ಗುಣಲಬ್ಧ ಅಂತ ತಗೊಳ್ಬೇಕು. ಓಕೆ, ಇಲ್ಲಿ ನೋಡಿ, ಶೂನ್ಯತೆಗಳ ಮೊತ್ತ ಎಷ್ಟು? 4 ಆಗಿದೆ. ಓಕೆ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಈ ಕಡೆ ಬರೀಲ್ಲ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಎಷ್ಟಂತಿದೆ? 1 ಅಂತಾಗಿದೆ. ಶೂನ್ಯತೆಗಳ ಮೊತ್ತಕ್ಕೆ ಹೇಗೆ ಬರಿತೀವಿ ನಾವು? ಮೈನಸ್ ಬಿ ಅಪಾನ್ ಎ ಅಂತ ಬರಿತೀವಿ. Is equal to ಇದು ಎಷ್ಟಿದೆ? 4 ಅಪಾನ್ ಏನಿಲ್ಲ, ಒಂದಿರುತ್ತಲ್ಲ. ಓಕೆ, ಶೂನ್ಯತೆಗಳ ಗುಣಲಬ್ಧಕ್ಕೆ ಹೇಗೆ ಬರಿತೀವಿ? ಸಿ ಅಪಾನ್ ಎ ಅಂತ ಬರಿತೀವಿ. ಇದು 1 ಅಪಾನ್ 1 ಆಯ್ತು. ಈ ಕಂಪೇರ್ ಮಾಡಿ, ಎ is equal to 1 ಆಯಿತು, ಎ is equal to 1 ಆಯಿತು. ಫಸ್ಟ್ ಎ ಬೆಲೆ ನೋಡ್ಕೊಳ್ಬೇಕು ನಾವು. ಈಕ್ವಲ್ ಇತ್ತಂದ್ರೆ ಉಳಿದ ಅಂಶಗಳು ಈಕ್ವಲ್ ಇರ್ತಾವೆ. ಎ is equal to 1 ಆಯಿತು, ಇಲ್ಲಿನ ಎ is equal to 1 ಆಯಿತು. Therefore A is equal to 1. B ಅಂದರೆ ಎಷ್ಟಾಗತ್ತೆ? ಬಿ ಅಂದರೆ ಇದು ಮೈನಸ್, ಇದು ಪ್ಲಸ್, ಅಂದರೆ ಮೈನಸ್ 4ಕ್ಕೆ 4. ಸಿ ಅಂದರೆ ಎಷ್ಟಾಗತ್ತೆ ನೋಡಿ, ಸಿ ಅಂತಂದರೆ ಇದು 1. Okay, clear? ಸರಿ, ನೆಕ್ಸ್ಟ್ ವರ್ಗ ಬಹುಪದೋಕ್ತಿಯನ್ನು ಬರೆಯೋಣ. ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ತಗೊಂಡು ಬರೆಯೋಣ. ವರ್ಗ ಬಹುಪದೋಕ್ತಿ ಹೇಗಿರುತ್ತೆ ಅಂತ ಹೇಳಿವಿ? A x square plus b x plus c. ವರ್ಗ ಬಹುಪದೋಕ್ತಿ ಯಾವ ರೂಪದಲ್ಲಿರುತ್ತೆ? A x square plus b x plus c ರೂಪದಲ್ಲಿ ಇರುತ್ತೆ ಅಂತ ಗೊತ್ತು. ಈಗ ಇದರಲ್ಲಿ ಬೆಲೆ ಆದೇಶ ಮಾಡ್ತೇನೆ. ಎ ಅಂತಂದರೆ 1 ಇದೆ, into x square plus b ಅಂತಂದ್ರೆ -4 ಇಂಟು ಎಕ್ಸ್ ಪ್ಲಸ್ ಸಿ ಅಂತಂದರೆ 1. ಓಕೆ, ಇದನ್ನು ಬ್ರ್ಯಾಕೆಟ್ ಕಂಪ್ಲೀಟ್ ಮಾಡ್ಕೊಳ್ಳ. 1 ಇಂಟು ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರ್ ಆಯಿತು, plus into minus minus, 4 into x ಅಂದರೆ 4x plus 1. ಇದು ವರ್ಗ ಬಹುಪದೋಕ್ತಿ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ಈ ರೀತಿಯಲ್ಲಿ ವರ್ಗ ಬಹುಪದೋಕ್ತಿಯನ್ನು ಬರಿತೀವಿ. ನೀವು ಎರಡನೇ ವಿಧಾನ ಯಾವುದು? X square minus alpha plus beta ಅಂದರೆ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ, ಈ ರೀತಿಯಲ್ಲಿನೂ ಸಹ ನೀವು ಮಾಡ್ಬೋದು. ನೋಡೋಣ ಅದೊಂದು ವಿಧಾನ ಇಲ್ಲಿ ಬರೀಲಿ ನೋಡಿ. ಸೆಕೆಂಡ್ ಮೆಥಡ್, ಎರಡನೇ ವಿಧಾನ. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂತಂದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂತ ತಗೊಳ್ತೀವಲ್ಲ, ಎಷ್ಟು? 4. ಶೂನ್ಯತೆಗಳ ಗುಣಲಬ್ಧ ಅಂತಂದ್ರೆ ಅಲ್ಫಾ ಇಂಟು ಬೀಟಾ 1 ಅಂತ ತಗೊಂಡಿವಿ, ಅದೇ ಕೊಟ್ಟಿದ್ದಾರಲ್ಲ. ಇದು ಶೂನ್ಯತೆಗಳ ಗುಣಲಬ್ಧ, ಇದು ಶೂನ್ಯತೆಗಳ ಮೊತ್ತ. ಆಗ ವರ್ಗ ಬಹುಪದೋಕ್ತಿ ನೋಡಿ ಏನಾಗಿರತ್ತೆ ವರ್ಗ ಬಹುಪದೋಕ್ತಿ ಇಲ್ಲಿ? ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ, ಇದಕ್ಕೆ ಈಕ್ವಲ್ ಆಗತ್ತೆ ಅಂತೇಳಿ ಬರ್ತೀವಿ. ಇಲ್ಲಿ ಎಕ್ಸ್ ಸ್ಕ್ವಯರ್ ಆಯಿತು, ಶೂನ್ಯತೆಗಳ ಮೊತ್ತ ಅಂದ್ರೆ 4 ಇದೆ, ಇದಕ್ಕೆ ಎಕ್ಸಕ್ಕೆ ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ 1 ಆಗಿದೆ. ಈ ರೀತಿಯಲ್ಲಿ ನಾವು ಬರಿಬೋದು ನೇರವಾಗಿ. ಗೊತ್ತಾಯಿತು? ಇದು ಎರಡನೇ ವಿಧಾನ, ಇದು ಮೊದಲನೇ ವಿಧಾನ. ಯಾವ ವಿಧಾನ ನಿಮಗೆ ಸರಳ ಆಗುತ್ತೆ ಆ ವಿಧಾನದ ಮೂಲಕ ನೀವು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಬಹುದು. ಓಕೆ, ಸರಳ ಇದೆಯಾ? ಈ ರೀತಿಯಲ್ಲಿ ಲೆಕ್ಕಗಳನ್ನು ಬಿಡಿಸ್ತೀವಿ.